ಆಗಮಿಸಿರ್ತಕ್ಕಂಥ ಕರ್ನಾಟಕ ಘನ ಸರ್ಕಾರದ ದೈವಭಕ್ತರು ಅಮ್ಮನ ಗುಡಿಯಲ್ಲಿ ಅಮ್ಮ ಪ್ರತಿಷ್ಠಾಪನೆಗೊಂಡ ಕ್ಷಣ, ಆ ಕ್ಷಣದಲ್ಲಿ ನಿರ್ಧರಿಸಿ ಸುಮಾರು ಹತ್ತು ಲಕ್ಷ ಮೌಲ್ಯದ ಚಿನ್ನದ ಕಲಶ.
ಹಾ, ಓಕೆ, ನಮಸ್ಕಾರ. ಈ ಕಾಪುವಿನ ಕಾಪು ಅಂದರೆ ಎಲ್ಲರಿಗೂ ರಕ್ಷಣೆ ಮಾಡುವಂಥ ಈ ಪವಿತ್ರವಾದಂಥ ಸ್ಥಳ. ಸೊ ಮಾರಮ್ಮನ ಗುಡಿ ನಾನು ಬಂದಿರೋದು ನನಗೊಂದು ದೊಡ್ಡ ಭಾಗ್ಯ. ನಮ್ಮ ಸ್ನೇಹಿತರು ಉದಯ್ ಕುಮಾರ್ ಶೆಟ್ಟರು ಮತ್ತು ಸ್ವರ್ಕೆ ಅವರೆಲ್ಲ ಕೂಡ ನನ್ನನ್ನು ಇಲ್ಲಿಗೆ ಬರಬೇಕು ಅಂತ ತಿಳಿಸಿದ್ರು. ಬಹುಶಃ ನಾನು ನೂರಾರು ದೇವಸ್ಥಾನಕ್ಕೆ ಪ್ರವಾಸ ಮಾಡಿದ್ದೇನೆ, ಹೋಗಿದ್ದೇನೆ. ಹೊಸದಾಗಿ ದೇವಸ್ಥಾನದ ಈ ರೀತಿ ಜೀರ್ಣೋದ್ಧಾರ ಸುಮಾರು ತೊಂಬತ್ತೊಂಬತ್ತು ಕೋಟಿ ರೂಪಾಯಿ ಯೋಜನೆಯನ್ನು ಇಟ್ಕೊಂಡು ಸರ್ಕಾರದ ಯಾವ ಹಣನೂ ಇಲ್ಲದೆ ಬರೀ ಭಕ್ತರು ಸ್ವಇಚ್ಛೆಯಿಂದ ವಾಲಂಟಿಯರ ಕೊಟ್ಟು ಇಂಥ ಒಂದು ಕೆಲಸ, ಯಾರು ಶಿಲ್ಪಿ ಕೆಲಸ ಮಾಡಿದ್ದಾರೋ, ಮರದ ಕೆಲಸ ಮಾಡಿದ್ದಾರೋ, ಚಿನ್ನದ ಕೆಲಸ ಮಾಡಿದ್ದಾರೋ, ಕಲ್ಲಿನ ಕೆಲಸ ಮಾಡಿದ್ದಾರೋ, ಆ ಇದು ಅದ್ಭುತವಾದಂಥ ಒಂದು ಜಾಗ. ಸೊ ಆ ದೇವಿಯ ಶಕ್ತಿ ಇಷ್ಟಿದೆ. ಇಲ್ಲಿ ಎಲ್ಲ ಜಾತಿಯವ್ರಿಗೂ, ಕೆಳಗಡೆ ಜಾತಿಯಿಂದ ಹಿಡಿದು ಮೇಲ್ಗಡೆ ಜಾತಿ, ಇಲ್ಲಿ ಯಾವುದೂ ಜಾತಿ ಇಲ್ಲ. ಈ ದೇವರಿಗೆ ಎಲ್ಲರೂ ಕೂಡ ಮಾನವ ಜಾತಿ.
ಮಾನವ ಧರ್ಮ ಇದು ಇಲ್ಲಿ ಎದ್ದು ಕಾಣ್ತಾ ಇದೆ. ಸೊ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದನೇ ವಿಶ್ವಕ್ಕೆ ಶಾಂತಿ ಅಂತೇಳಿ ನಮ್ಮ ಗುರುಗಳು, ನಾನು ನಂಬಿರುವಂಥ ಗುರುಗಳು ಹೇಳಿದ್ದಾರೆ. ಹಂಗೆ ಇವತ್ತು ನಾನು ಬಂದು ಇಲ್ಲಿ ಮರದ ಕೆಲಸ, ಇಲ್ಲಿ ಕಲ್ಲಿನ ಕೆಲಸ, ಈ ಚಿತ್ರ, ಈ ಒಂದು ಏನು ಶಿಲೆಯಲ್ಲಿ ಕೆತ್ತನೆ ಕೆಲಸ ಇದೆಯಲ್ಲ, ಇದು ಭಾಳ ಅದ್ಭುತವಾದ್ದು. ಆ ನಮ್ಮ ಕರ್ನಾಟಕದ ಏನು ಬಿಜಾಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆಯ ಇಳಕಲ್ ಏನ ಏನು ನಮ್ಮ ಕೆಂಪು ಕಲ್ಲು ಇದೆಯಲ್ಲ, ಇದು ಎಲ್ಲ ಹೊರಗಡೆಯಿಂದ ತಂದಿದ್ರೆ ಬೇರೆ ವಿಚಾರ.
ಬಾಗಲಕೋಟೆ ಇಳಕಲ್.
ಇದು ಸಿರಾಯಿಂದ ನಮ್ಮ ಕರ್ನಾಟಕದ ಕಲ್ಲಿನಲ್ಲಿ ಇಂಥ ಒಂದು ಶಿಲೆ, ಪವಿತ್ರವಾದಂಥ ಶಿಲೆ ಇಲ್ಲಿ ದೊರಕಿಸ್ಕೊಟ್ಟಿದ್ದಾರಲ್ಲ, ಇದು ನಿಜವಾಗ್ಲೂ ಹುಡುಕಿ ಮಾಡಿದಂಥವ್ರಿಗೆ ಸಹಕಾರ ಕೊಟ್ಟಂಥವ್ರು ಎಲ್ಲರೂ ಕೂಡ ಆ ತಾಯಿ ಅನುಗ್ರಹಿಸಲಿ. ಇನ್ನು ಹೆಚ್ಚಿಗೆ ಆ ತಾಯಿ ಎಲ್ಲರೂ ಕೂಡ ಯಾರು ಸಹಾಯ ಮಾಡಿದ್ದಾರೆ ಅವರೆಲ್ಲರೂ ಕೂಡ ತಾಯಿ ಸಹಾಯ ಮಾಡಲಿ, ಅನುಗ್ರಹಿಸಲಿ. ಅವರೇನು ಅಪೇಕ್ಷೆ ಪಟ್ಟಿದ್ದಾರೆ, ಏನು ಬೇಡಿಕೆ ಕೊಟ್ಟಿದ್ದಾರೆ ಎಲ್ಲ ಕೂಡ ಈಡೇರಿಸಲಿ ಅಂತೇಳಿ ನಾನು ಇವತ್ತು ಒಬ್ಬ ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ, ನಾನಿಲ್ಲಿ ಭಕ್ತನಾಗಿ ಬಂದಿದ್ದೇನೆ, ಅದು ಬೇರೆ ವಿಚಾರ. ಆದರೂ ನಾನೊಬ್ಬ ಸರ್ಕಾರದ ಪ್ರತಿನಿಧಿಯಾಗಿ ಮೊದಲನೇ ಇದರ ಪ್ರಸಾದ ಕೂಡ ನನಗೆ ಇವತ್ತು ಆ ದೇವಿಯ ಸನ್ನಿಧಿಯಲ್ಲಿ ನನಗೆ ದೊರಕಿಸ್ಕೊಟ್ಟಿದ್ದಾರೆ. ಇದು ನನ್ನ ಭಾಗ್ಯ. ಸೊ ನಾನು ಭಾಳ ಪ್ರಸನ್ನಾಗಿದ್ದೇನೆ. ಆ ದೇವಿಯ ಅನುಗ್ರಹ ಎಲ್ಲರೂ ಕೂಡ ಕೊಡಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ.
ಸರ್, ಬೆಳಗಾವಿ ಆ, ಈ ಗೊಂದಲದಲ್ಲಿ ಮಹಾರಾಷ್ಟ್ರದಲ್ಲಿ ಎರಡು ಉಸ್ತುವಾರಿ ಸಚಿವರನ್ನ ನೇಮಕ ಮಾಡಿದ್ದಾರೆ ಈಗ, ಅಂದ್ರೆ ಗಡಿ ಉಸ್ತುವಾರಿ ಸಚಿವರು ಅಂತ. ಹಾಗೆ ಕರ್ನಾಟಕಕ್ಕೂ ಗಡಿ ಉಸ್ತುವಾರಿ ಸಚಿವರು ಬೇಕು ಅಂತ ಒಂದು ಪತ್ರ ನಿಮ್ಗೆ ಬರೆದಿದ್ದಾರಂತೆ.
ನಮ್ಮಲ್ಲೂ ಇದ್ದಾರೆ, ನಮ್ಮಲ್ಲೂ ಗಡಿಯಲ್ಲಿ ಮಂತ್ರಿಗಳಿದ್ದಾರೆ. ಆ ಮಂತ್ರಿಗಳ ಎಲ್ಲ ಕೆಲಸವನ್ನು ಭಾಳ ಸುಭಿಕ್ಷವಾಗಿ ಮಾಡ್ತಾರೆ.
ಸರ್ ನೀವು ಸರ್ ಸರ್ ನೀವೊಬ್ಬ ಧಾರ್ಮಿಕ ವ್ಯಕ್ತಿ.
ಅಲ್ಲ ಸರ್, ವಿಶೇಷ ವಿಶೇಷವಾಗಿ ಮಾಡ್ತಾ ಬೇಕು ಅಂತ ಸರ್.
ಈಗ ನೀವು ಎಲ್ಲಿ ಟೆಂಪಲಿಗೆ ಹೋದ್ರೂ ಒಂದು ಸಂಚಲನ ಆಗ್ತಾ ಇದೆ ರಾಜ್ಯದಲ್ಲಿ, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಸರ್, ಆ ಕಡೆ ಸರ್, ಸ್ವಲ್ಪ camera
ನೋಡಪ್ಪ, ನಾನು ಯಾವ ಟೆಂಪಲ್ಗೆ ಹೋದರೂ ಸಂಚಲನ ಆಗ್ತದೆ, ಯಾವ ಧರ್ಮಕ್ಕೆ ಮಾತಾಡಿದ್ರು ಮಾಡ್ತದೆ.
sir, camera camera.
ಹಿಂದೆ ನಾನು ನಮ್ಮ ಕ್ಷೇತ್ರದಲ್ಲಿ ಯೇಸು ಶಿಲೆ ಶಿಲೆ ಮಾಡ್ತಾಯಿದ್ದಾರೆ, ಪ್ರೋತ್ಸಾಹ ಕೊಟ್ಟದಕ್ಕೆ ನಿಮ್ಮ ಜಿಲ್ಲೆಯವರೇ ಬಂದು ನನ್ನ ಯೇಸು ಕುಮಾರ ಅಂತ ಕರೆದ್ರು. ತಿರ್ಗಾ ಯಾರೊಬ್ಬರು ಎಂ ಪಿ, ಯಾರೋ ಇವರು ಉದ್ದ ಮುಸ್ಲಿಂ ಧರ್ಮದವರು, ಇವತ್ತು ಅವ್ರು ಎದೆ ಸೀಳಿದ್ರೆ ಮೂರು ಅಕ್ಷರ ಇಲ್ಲ, ಬರೀ ಪಂಚರಕ್ಕೆ ಲಾಯಕು ಅಂತ ಹೇಳಿದಾಗ ಅವರೆಲ್ಲ ನಮ್ಮ ಬ್ರದರ್ಸ್ ರೀ, ಅವರಿಲ್ಲ ಅಂದರೆ ನಾವು ಬದುಕೋಕ್ಕಾಗಲ್ಲ ಅಂತ ಹೇಳಿದಾಗ, ಈಗ ಈಗ ಚಿಕನ್ನು ಮಟನ್ ಕಡಿಬೇಕು, ನಾವು ಕಡಿತೀವ? ಅವರೇ ಮಾಡೋರೆಲ್ಲ. ಯಾರ ಕೆಲಸ ಯಾರೇನು ಮಾಡಬೇಕು ಅವ್ರವ್ರು ಮಾಡ್ತಾರೆ, ಎಲ್ಲೋ ಕೆಲವ್ರು ಮಾತ್ರ ಮಾಡ್ತಾರೆ. ಆಗ ಹೇಳಿದಾಗ ನನ್ನ ಬೇರೆ ಇನ್ನೊಂದೇನೋ ಹೆಸರು ಕರೆದ್ರು. ಇಲ್ಲ, ನಾನು ಶಿವನ ಮಗ ಶಿವನ್ ಕುಮಾರ ಅಂತ ನಮ್ಮಪ್ಪ ಹೆಸರಿಟ್ಟಿದ್ದಾರೆ, ದೊಡ್ಡಹಳ್ಳಿ ಕೆಂಪೇಗೌಡನ ಮಗ ಶಿವಕುಮಾರ್ ಅಂತ ಹೆಸರಿಟ್ಟಿದ್ದಾರೆ. ಅಲ್ಲೋಗಿ ಏನಾದ್ರು ಶಿವನ ದೇವಸ್ಥಾನಕ್ಕೆ ಹೋದರೆ ಮಾಡ್ತಾರೆ. ಈಗ ನೀರು ಸಂಗಮ ಅಲ್ಲಿಗೆ ಹೋಗಿದ್ದೆ ನಾನು, ಕುಂಭಮೇಳಕ್ಕೆ ಹೋಗಿದ್ದೆ. ಆ ಕುಂಭಮೇಳದಲ್ಲಿ ನೀರಿಗೆ ಏನಾದ್ರು ಜಾತಿ ಇದೆಯಾ? ನೀರಿಗೇನಾದ್ರು ಧರ್ಮ ಇದೆಯಾ? ನೀರಿಗೇನಾದ್ರು ಪಾರ್ಟಿ ಇದೆಯಾ? ಏನೂ ಇಲ್ಲ. ಮೂರು ನದಿಗಳು ಸೇರಂಥ ಒಂದು ಪವಿತ್ರವಾದಂಥ ಗಂಗಾ ಯಮುನಾ, ಗಂಗಾ ಚೈವ ಯಮುನಾ ಚೈವ ಅಂಥೇಳಿ ಕೊನೆ ಗೋದಾವರಿ ಕಾವೇರಿ. ಈಗ ಮೊನ್ನೆ ನಾನು ರೀಸೆಂಟಾಗಿ ಅಲ್ಲಿಂದ ಬಂದ ಮೇಲೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಮಧ್ಯ ಹೋಗಿ ಟಿ ನರಸೀಪುರದ ಹತ್ರ ಕಪಿಲಾ, ಅಲ್ಲೂ ಕಾವೇರಿಗೆ ಹೋಗಿ ಅಲ್ಲೂ ಕೂಡ ನಾನು ಸ್ನಾನ ಮಾಡಿ ಅಲ್ಲೂ ಕುಂಭಮೇಳದಲ್ಲಿ ಪಾರ್ಟಿ ಪಾರ್ಟಿಸಿಪೇಟ್ ಮಾಡಿದ್ದೇನೆ. ತಪ್ಪೇನಿದೆ?
ಯಾರು ಲೆಕ್ಕಾಚಾರ ಮಾಡೋದು ಬೇಡ ಅಂತೀರಿ ಹಾಗಾದ್ರೆ? ಬೇರೆ ಬೇರೆ ಲೆಕ್ಕಾಚಾರಗಳು ಶುರುವಾಗಿದೆ
ಹಾಕೊಳ್ಳಿ, ಯಾವ ಲೆಕ್ಕಾಚಾರನೂ ಅವಶ್ಯಕತೆ ಇಲ್ಲ.
ಉಡುಪಿ ಉಡುಪಿ ಶಾಸಕರು
ಸರ್. ಇದರ
ಯಾವ ಯಾವ ಲೆಕ್ಕಾಚಾರನೂ ಅವಶ್ಯಕತೆ ಇಲ್ಲ.
ಉಡುಪಿ ಶಾಸಕರು ಹೇಳಿದ್ದಾರೆ, ನಿಮ್ಮ ತರದ ನಾಯಕತ್ವ ಬೇಕು ಅಂತ, ಹಿಂದೂ ಧರ್ಮಕ್ಕೆ ಬೆಲೆ ಕೊಡುವ. ಅದು ಹೇಳಿದ್ದು ಯಶ್ಪಾಲ್ ಅವರು.
ಸುನಿಲ್ ಕುಮಾರ್ ಅವರು ಸ್ವಾಗತ ಕೋರಿದ್ದಾರೆ ನಿಮಗೆ ಇವತ್ತು. ಸ್ವಾಗತ ಸುನಿಲ್ ಸ್ವಾಗತ ಮಾಡಿದ್ದಾರೆ ಇವತ್ತು ಟ್ವೀಟ್ ಮಾಡಿ.
ಒಳ್ಳೇದಾಗಲಿ, ಒಳ್ಳೇದಾಗಲಿ, ಅವ್ರಿಗೂ ಒಳ್ಳೇದಾಗಲಿ, ರಾಜ್ಯಕ್ಕೂ ಒಳ್ಳೇದಾಗಲಿ, ಅವ್ರ ಮನೆನ ಸರಿ ಮಾಡ್ಕೊಳ್ಳಿ. ನಮಸ್ಕಾರ.
ಅಲ್ಲ.
ದೇವಾಲಯದ ದೇವಾಲಯದ ಒಳಗೆ ಪ್ರವೇಶಿಸಿ ಸುಂದರವಾಗಿ ಇಳಕಲ್ ಶಿಲೆಯಿಂದ ನಿರ್ಮಿಸಲ್ಪಟ್ಟಂತಹ ಸುಂದರ ದೇವಾಲಯದ ಶಿಲಾ ಕೆತ್ತನೆ, ಶಿಲಾಸ್ತಂಭಗಳನ್ನು ವೀಕ್ಷಿಸಿ ಕಾಷ್ಟ ಕೆತ್ತನೆ ಅಂದ್ರೆ ಮರದ ಕುಸುರಿಯ ಕೆಲಸಗಳು ಜರುಗಿವೆ. ಬಹಳಷ್ಟು ಸುಂದರವಾಗಿ ಈ ಒಂದು ನಮ್ಮ ದೇಗುಲ ಭಕ್ತಾದಿಗಳಾದ ನಾವೆಲ್ಲರೂ ಹೆಮ್ಮೆ ಪಡುವಂತಹ ರೀತಿಯಲ್ಲಿ ಎದ್ದು ನಿಂತಿದೆ. ಅಲ್ಲಿ ತಾಯಿಯ ದರ್ಶನವನ್ನು ಮಾಡಿ ಆ ಬಳಿಕ ತಾಯಿಯ ಅನ್ನಪ್ರಸಾದವನ್ನು ಸ್ವೀಕರಿಸಿ ಕೃತಾರ್ಥರಾಗಿ ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತೇವೆ. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಸಂಜೆ ನಾಲ್ಕು ಗಂಟೆಯಿಂದ ಪಟ್ಲ ಸತೀಶ್ ಶೆಟ್ಟಿ ಬಳಗದ ಕಲಾವಿದರಿಂದ ಶ್ರೀ ದೇವಿ ಮಹಾತ್ಮೆ ಯಕ್ಷಗಾನದ ಪ್ರದರ್ಶನ ನಡೆಯುತ್ತದೆ. ಅದೇ ರೀತಿ ಸಂಜೆ ಆರು ಗಂಟೆಗೆ ಸರಿಯಾಗಿ ಧಾರ್ಮಿಕ ಸಭಾ ಕಾರ್ಯಕ್ರಮ ಮಹಾದೇವಿ ಶಾಲೆದ ಒತ್ತಾರದ ಬಾಳಿನ ಚಪ್ಪಲಡು ಶುರುವಾರಂದು ಏಳು ಗಂಟೆಗೆ ಕಲಾವತಿ ಧಾರ್ಮಿಕ ಬಳಗದ ಸಂಗೀತದ ಸಮಿತಿ ಎರಡು ಕಾರ್ಯಕ್ರಮದ ಇಲ್ಲಿ ಬಗೆಯರು ಆರು ಗಂಟೆ ಕೊಟ್ಟ ಕೈತಲ್ಲ ಮಹಾದೇವಿ ಶಾಲೆದ ಒತ್ತಾರ ನಡಬಹುದು. ಸ್ವಲ್ಪ ಜಾಗದ ಸಮಸ್ಯೆ ಅದು ಅಲ್ಪ ಮಲ್ಲ ಬಯಲು ರಂಗ ಮಂಟಪ ಬಾರಿ ಪೊರ್ಲುದ ಕಾರ್ಯಕ್ರಮ ಆರು ಗಂಟೆ ಬುಕ್ಕ ಮಹಾದೇವಿ ಶಾಲೆದ ಒತ್ತಾರ ನಡಬಹುದು. ಮಾತ್ರ ಸಹಕಾರ ಮುಖಾಂತರವಾದ ಧಾರ್ಮಿಕ, ಸಾಂಸ್ಕೃತಿಕ, ಸಾಮಾಜಿಕ, ರಾಜಕೀಯ ಒವ್ವೇ ಕಾರ್ಯಕ್ರಮ ಆಡ ಐಕೆ ಬೋಡನೆ ಚಿಕ್ಕಿನ ನೆನಪಿದ ಕಾಣಿಕೆ ವ್ಯವಸ್ಥೆ ಮತ್ತು ಕೊಡ್ತಿನಾರ್ ನಮ್ಮ ದಿವಾಕರಣ್ಣೆ. ಈ ಪೊರ್ತುಡು ಈ ಒಂದು ಶ್ರೀ ಕ್ಷೇತ್ರದ ಬೈದರು ಅಪ್ಪನ.